ನಮಸ್ತೆ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಕರ್ನಾಟಕದಲ್ಲಿ ವಾಸಿಸ್ತಕ್ಕಂಥ ಮಹಿಳೆಯರಿಗೆ 3 ಲಕ್ಷ ರೂಪಾಯಿಗಳ ಸಹಾಯಧನವನ್ನು ಕೊಡ್ತಾ ಇದ್ದಾರೆ. ಈ ಒಂದು ಸಹಾಯಧನವನ್ನು ಯಾವ ರೀತಿಯಾಗಿ ಕೊಡ್ತಾ ಇದ್ದಾರೆ, ಯಾವ ಮಹಿಳೆ ಇದಕ್ಕೆ ಅಪ್ಲಿಕೇಶನನ್ನು ಹಾಕ್ಬೋದು, ಯಾವ ದಾಖಲಾತಿಗಳು ಬೇಕಾಗಿದೆ ಮತ್ತು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಏನಿದೆ ಅಂತೇಳಿ ನನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಹೆಚ್ಚಿನ ಇನ್ಫಾರ್ಮೇಟಿವ್ ವಿಡಿಯೋಗಳಿಗೆ ನನ್ನ ಚಾನಲ್ನ ಫಾಲೋ ಮಾಡಿ ಅಂತ ಹೇಳ್ತೀನಿ. ಸೊ ಇಲ್ಲಿ ಕರ್ನಾಟಕ ಸರ್ಕಾರದಿಂದ ಬಂದು 3 ಲಕ್ಷ ರೂಪಾಯಿಗಳ ಸಹಾಯಧನವನ್ನು ಕೊಡ್ತಾ ಇದ್ದಾರೆ. ಅದು ಮಹಿಳೆಯರಿಗೆ ಮಾತ್ರನೇ ಕೊಡ್ತಕ್ಕಂಥದ್ದಾಗಿದೆ. ಸೊ ಮಹಿಳೆಯರು ಒಂದು ಉದ್ಯಮವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಅವರಿಗೆ 1 ಲಕ್ಷದಿಂದ 3 ಲಕ್ಷದವರೆಗೂ ಕೊಡ್ತಾ ಇದ್ದಾರೆ. ಈ 3 ಲಕ್ಷ ಹಣದಲ್ಲಿ ಅವ್ರು ಏನಂತೇಳಿದ್ರೆ ನೇರ ಬ್ಯಾಂಕಿನಿಂದಲೇ ಬರುತ್ತೆ. ನಿಮಗೆ ಇಲ್ಲಿ ಯಾರು ಮಧ್ಯವರ್ತಿಗಳು ಬೇಕಾಗಿಲ್ಲ. ನೀವು ಅಪ್ಲಿಕೇಶನ್ಗಳನ್ನು ಆನ್ಲೈನ್ ಮುಖಾಂತರನೇ ಅಪ್ಲಿಕೇಶನ್ಗಳನ್ನು ಅಪ್ಲೈ ಮಾಡ್ಬೋದು. ನಿಮ್ಮ CSC centre, ನಿಮಗೆ CSC ಸೆಂಟರ್ಗಳು ಇರುತ್ತೆ ಅಥವಾ ಸೇವಾ ಸಿಂಧು ಅಂತ ಏನು ಕರಿತೀವಿ, ಅಥವಾ ದಾವಣಗೆರೆ ಒನ್ ಆಗಿರ್ಬೋದು, ಕರ್ನಾಟಕ ಒನ್ ಆಗಿರ್ಬೋದು, ಬೆಂಗಳೂರು ಒನ್ ಆಗಿರ್ಬೋದು. ಸೊ ಈ ಒಂದು ಜಾಗಗಳಲ್ಲಿ ನೀವು ಹೋಗಿ ಅಪ್ಲಿಕೇಶನ್ನ ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೋದು. ಅಲ್ಲಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಮಿನಿಮಮ್ ಫೀಸನ್ನು ತೊಗೊತಾರೆ. ಸೊ ನೀವು ಅಲ್ಲಿ ಅಪ್ಲಿಕೇಶನನ್ನು ಆನ್ಲೈನಲ್ಲೇ ಹಾಕ್ಬೋದು. ಬಟ್ ಇದಕ್ಕೆ ಸಂಬಂಧಪಟ್ಟಂಥ ದಾಖಲಾತಿಗಳನ್ನ ನೀವು ಕ್ಯಾರಿ ಮಾಡಬೇಕಾಗುತ್ತೆ. ಇದರ ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಏನಿದೆ, ಯಾರು ಇದಕ್ಕೆ ಒಳಪಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಇವಾಗ ಹೇಳ್ತಾ ಹೋಗ್ತೀನಿ. ಸೊ ನೀವು ನೋಡಿ. ಹಾಗೆ ಇದರ ಒಂದು ಅಫಿಷಿಯಲ್ ವೆಬ್ಸೈಟ್ ಲಿಂಕನ್ನು ಸಹ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನಿಮಗೆ ಏನಾದರೂ ಡೌಟ್ ಇತ್ತು ಅಂತ ಹೇಳಿದರೆ ನೀವು ಅಲ್ಲಿ ಹೋಗಿ ಸಹ ನೀವು ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ಇವರು ಮೊದಲನೇದಾಗಿ ಏನಂತ ಹೇಳಿದರೆ, ಈ ಒಂದು ಸ್ಕೀಮಿಗೆ ಅಪ್ಲಿಕೇಶನನ್ನು ಹಾಕಬೇಕಾಗಿರೋರು ಮಹಿಳೆಯರು ಮಾತ್ರ ಅಪ್ಲಿಕೇಶನನ್ನು ಹಾಕಬೇಕು. ಅವರು ನಮ್ಮ ಅಂದರೆ ಇದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಮಾತ್ರ ಮೀಸಲಿರೋದ್ರಿಂದ ಭಾರತೀಯ ಪ್ರಜೆಯಾಗಿರಬೇಕು, ಕರ್ನಾಟಕದ ನಿವಾಸಿಯಾಗಿರಬೇಕು. ಸೊ ಹಾಗಿದ್ರೆ ಮಾತ್ರ ಅಂತಹ ಮಹಿಳೆ ಇಲ್ಲಿ ಅಪ್ಲಿಕೇಶನನ್ನು ಹಾಕಬಹುದು. ಇದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಮಹಿಳೆಯರಿಗೆ ಮಾತ್ರನೇ ಸಂಬಂಧಪಡೋದಾಗಿದೆ. ಸೊ ಇವರ ಒಂದು ಇನ್ಕಮ್ ಬಂದು ಲಿಮಿಟ್ ಇರಬೇಕಾಗುತ್ತೆ. ಅದರಲ್ಲಿ ವಿಡೋ ಇದ್ದಾರೆ ಅಥವಾ ಡಿಸಬಿಲಿಟಿ ಇದ್ದಾರೆ ಅಂತ ಹೇಳಿದರೆ ಅವರ ಇನ್ಕಮ್ ಇಷ್ಟೇ ಇರಬೇಕಂತ ಏನಿಲ್ಲ, ಎಷ್ಟು ಇದ್ರೂ ಬರುತ್ತೆ. ಇನ್ನೊಂದು, ಇವರ ವಯಸ್ಸಿನ ಮಿತಿ ನೋಡೋದಾಯಿತು ಅಂತ ಹೇಳಿದರೆ 18 ವರ್ಷದಿಂದ 55 ವರ್ಷದ ಒಳಗಿನ ಮಹಿಳೆಯರು ಯಾರು ಬೇಕಾದ್ರೂ ಇದಕ್ಕೆ ಅಪ್ಲಿಕೇಶನನ್ನು ಹಾಕಬಹುದಾಗಿದೆ. ಸೊ ಇಲ್ಲಿ ಅಪ್ಲಿಕೇಶನ್ ಹಾಕಿದ ಮೇಲೆ ಸಾಲ ಎಷ್ಟು ಕೊಡ್ತಾರೆ ಅಂತ ನೋಡೋದಾದರೆ 1 ಲಕ್ಷದಿಂದ 3 ಲಕ್ಷದವರೆಗೆ ಸಾಲ ಸೌಲಭ್ಯವನ್ನು ಕೊಡ್ತಾರೆ. ಆನ್ಲೈನ್ ಅಪ್ಲಿಕೇಶನ್ ಮಾತ್ರನೇ ಇರೋದು. ಅಪ್ಲಿಕೇಶನ್ ಹಾಕ್ಲಿಕ್ಕೆ ಡೆಡ್ಲೈನ್ ಯಾವತ್ತಿದೆ ಅಂತ ನೋಡೋದಾದರೆ ಡಿಸೆಂಬರ್ 15ನೇ ತಾರೀಕಿನ ಒಳಗಾಗಿ ನೀವು ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಬೇಕಾಗುತ್ತೆ. ಅಂದರೆ ಡಿಸೆಂಬರ್ 15 ಒಳಗಡೆ ಅಪ್ಲಿಕೇಶನ್ ಹಾಕಬೇಕು. ಅದಾದ ನಂತರ ಅಪ್ಲಿಕೇಶನ್ ವೆರಿಫಿಕೇಷನ್, ವಿಸಿಟ್ ಮಾಡೋದು ಅದೆಲ್ಲನೂ ಇರುತ್ತೆ. ಮತ್ತು ಯೋಜನಾ ವರದಿಯನ್ನು ನೀವು ಸಂಪೂರ್ಣವಾಗಿ ಕೊಡಬೇಕಾಗುತ್ತೆ. ನೀವು ಯಾವುದಾದ್ರು ಆಡಿಟರ್ ಕಡೆ ಅಥವಾ ರಿಟೈರ್ಡ್ ಬ್ಯಾಂಕ್ ಮ್ಯಾನೇಜರ್ ಕಡೆ ಅಲ್ಲಿ ಹೋದರೆ ನಿಮಗೆ ಯೋಜನಾ ವರದಿ ಅಂತ ಹೇಳಿದರೆ, ಇವಾಗ ಸಪೋಸ್ ನಾನೊಂದು ಉದ್ಯಮವನ್ನು ಮಾಡ್ತಾ ಇದ್ದೀನಿ, ಒಂದು ಟೈಲರಿಂಗ್ ಮಾಡ್ತಾ ಇದ್ದೀನಿ ಅಥವಾ ಒಂದು ಬ್ಯೂಟಿ ಪಾರ್ಲರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ನಮಗೆ ಅಪ್ರಾಕ್ಸಿಮೇಟ್ ಏನು ಖರ್ಚು ಬರುತ್ತೆ, ನಾವು ಎಷ್ಟು ಇನ್ವೆಸ್ಟ್ಮೆಂಟನ್ನು ಮಾಡಬೇಕಾಗುತ್ತೆ, ನಮ್ಮ ಕೈಯಿಂದ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ಸೊ ನಮಗೆ ಬ್ಯಾಂಕಿನ ಒಂದು ಸಹಾಯಧನ ಎಷ್ಟು ಬೇಕಾಗಿದೆ ಅಂತೇಳಿ ಒಟ್ಟಾರೆಯಾಗಿ ಇದೆಲ್ಲ ಒಂದು ಯೋಜನಾ ವರದಿ ಅಂತ ಕೊಡ್ತಾರೆ. ಆ ಒಂದು ವರದಿಯನ್ನು ಕಂಪಲ್ಸರಿ ನೀವು ಸಲ್ಲಿಸಬೇಕಾಗುತ್ತೆ. ಇದಕ್ಕೆ ಬೇಕಾಗಿರ್ತಕ್ಕಂಥ ದಾಖಲಾತಿಗಳು ಅಂತ ಹೇಳಿದ್ರೆ ಮೇನ್ ಆಗಿ ಆಧಾರ್ ಕಾರ್ಡ್. ಆಧಾರ್ ಕಾರ್ಡ್ ಯಾಕೆಂದ್ರೆ ಕರ್ನಾಟಕದ ನಿವಾಸಿ ಅಂತ ಹೇಳಿದೀವಲ್ವ, ಸೊ ಹಾಗಾಗಿ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಪ್ಯಾನ್ ಕಾರ್ಡ್ ಬೇಕಾಗುತ್ತೆ, ನಿಮ್ಮ ಒಂದು ಬ್ಯಾಂಕ್ ಪಾಸ್ ಪುಸ್ತಕ ಬೇಕಾಗುತ್ತೆ, ಮತ್ತು ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ನಿಮ್ಮ ಬರ್ತ್ ಸರ್ಟಿಫಿಕೇಟ್ ಬೇಕಾಗುತ್ತೆ ಸ್ನೇಹಿತರೆ. ಸೊ ಇಷ್ಟನ್ನು ಅಪ್ಲಿಕೇಶನ್ನ ನೀವು ಕೊಟ್ಟು, ಇದು ಕರ್ನಾಟಕ ಸರ್ಕಾರದ ಮಹಿಳಾ ಅಭಿವೃದ್ಧಿ ನಿಗಮದಿಂದ ಬಂದಿರತಕ್ಕಂಥದ್ದಾಗಿದೆ. ಇಷ್ಟು ಅಪ್ಲಿಕೇಶನನ್ನು ನೀವು ಜೆರಾಕ್ಸ್ ಕಾಪಿ ಅಥವಾ ಒರಿಜಿನಲ್ನ ತೊಗೊಂಡೋಗಿ ಮೊಬೈಲಲ್ಲಿ ಹಾಕ್ಲಿಕ್ಕೆ ಬಂದರೆ ಹಾಕ್ಬೋದು, ಅಥವಾ ನಿಮ್ಮ ಕಂಪ್ಯೂಟರ್ ಸೆಂಟರ್ಗಳಲ್ಲಿ ಹಾಕ್ತಾರೆ, ಅಥವಾ ನಿಮಗೇನೋ ಈ ಒಂದು CSC Bengaluru 1, Karnataka 1 ಈ ಥರದ್ದೆಲ್ಲ ಇರುತ್ತಲ್ವ, ಸೊ ಇಲ್ಲಿ ನಿಮಗೆ ಅಪ್ಲಿಕೇಶನ್ಗಳನ್ನು ಹಾಕಿ ಕೊಡ್ತಾರೆ ಸ್ನೇಹಿತರೆ. ಇದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮಹಿಳೆಯರಿಗೆ ಮಾತ್ರನೇ ಇರ್ತಕ್ಕಂಥದ್ದು. ಇಲ್ಲಿ ಸಬ್ಸಿಡಿ ಇರುತ್ತೆ. ಸಬ್ಸಿಡಿ ಬಂದು ನಿಮಗೆ 50% ಸಬ್ಸಿಡಿ ಇರುತ್ತೆ. ಅಂದರೆ ನೀವು 3 ಲಕ್ಷ ಸಾಲ ನಿಮಗೆ ಮಂಜೂರಾಯಿತು ಅಂತ ಹೇಳಿದ್ರೆ 1.5 ಲಕ್ಷ ನಿಮಗೆ ಫ್ರೀಯಲ್ಲಿ ಕೊಡ್ತಾರೆ. ಇನ್ನು 1.5 ಲಕ್ಷ ಹಣಕ್ಕೆ ಮಾತ್ರ ನೀವು ಸಾಲ ಕಟ್ಟುವಂಥದ್ದಾಗಿರುತ್ತೆ. ಸೊ ಯಾರೆಲ್ಲ ನಮಗೆ ಸಬ್ಸಿಡಿ loan ಬೇಕು, ನಾನು ಈ ಒಂದು ಕ್ಯಾಟಗರಿಗೆ ಒಳಪಡ್ತೀನಿ ಅನ್ನೋರಿದ್ದೀರಾ, ಅಥವಾ ನನಗೆ ಇಷ್ಟೆಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ನನಗೆ ಅಪ್ಲೈ ಆಗುತ್ತೆ ಅನ್ನೋರಿದ್ದೀರಾ, ಸೊ ನೀವುಗಳು ದಯವಿಟ್ಟು ಹೋಗಿ ಅಪ್ಲಿಕೇಶನನ್ನು ಹಾಕಿ. ಸರ್ಕಾರದ ಕಡೆಯಿಂದ ಬಂದಿರತಕ್ಕಂಥ ಸವಲತ್ತನ್ನು ಆದಷ್ಟು ಉಪಯೋಗ ಮಾಡ್ಕೊಳ್ಳಿ. ಎಷ್ಟೋ ಜನಕ್ಕೆ ನಮ್ಮ ಸರ್ಕಾರಿ ಯೋಜನೆಗಳು ಇದೆ, ಅದು ಸಿಗುತ್ತೆ ಅನ್ನೋದನ್ನೇ ಮರ್ತೋಗಿದೆ. ಯಾಕಂದರೆ ಎಷ್ಟೋ ಮಧ್ಯವರ್ತಿಗಳ ಒಂದು ಮಿಸ್ಗೈಡಿಂದ ಏನಾಗ್ತಾ ಇದೆ, ಈ ಯೋಜನೆಗಳು ನಮಗೆ ಬರಲ್ಲ ಅಂತ ನೆಗ್ಲೆಕ್ಟ್ ಮಾಡೋರೆ ತುಂಬ ಜನ ಆಗಿದ್ದಾರೆ. ದಯವಿಟ್ಟು ನಾಲ್ಕು ಕಡೆ ವಿಚಾರಿಸಿ, ಕಾಲು ಬಿಚ್ಚಿ ಹೊರಗಡೆ ಹೋಗಿ ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳಿ. ಅಫಿಷಿಯಲ್ ವೆಬ್ಸೈಟ್ಗಳು ಇರುತ್ತೆ, ಅಲ್ಲಿ ಓದ್ಕೊಳ್ಳಿ. ನೀವು ಓದ್ಕೊಂಡು ಅದಕ್ಕೆ ತಕ್ಕನಾದ ದಾಖಲಾತಿಗಳನ್ನ ಸಬ್ಮಿಟ್ ಮಾಡಿ ಈ ಥರದ ಒಂದು ಸ್ಕೀಮ್ಗಳ ಲಾಭವನ್ನು ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಂದರೆ ಎಷ್ಟೋ ಮೈಕ್ರೋ ಫೈನಾನ್ಸ್, ಪ್ರೈವೇಟ್ ಬ್ಯಾಂಕ್ನವರೆಲ್ಲ ನಮಗೆ ಎಷ್ಟೊಂದು ಸಾಲ ತಗೊಂಡಾಗ ಎಷ್ಟೊಂದು ಟಾರ್ಚರ್ಗಳನ್ನ ಕೊಡ್ತಾರೆ. ನಾವಲ್ಲಿ ಅಷ್ಟು ದುಡ್ಡುಗಳನ್ನ ಕಟ್ಟಿರ್ತೀವಿ. ಬಟ್ ಈ ಒಂದು ಸಬ್ಸಿಡಿ ಅಂತಕ್ಕಂಥದ್ದು ಏನಿದೆ ಅಲ್ವಾ, ಇದು ಸರ್ಕಾರದ ಕಡೆಯಿಂದ ಕೊಡ್ತಕ್ಕಂಥದ್ದು, ಸರ್ಕಾರನೇ ಕೊಡ್ತಕ್ಕಂಥ ಒಂದು ನೇರ ಸಾಲ ಆಗಿರುತ್ತೆ. ಸೊ ಈ ಥರದ ಸೌಲಭ್ಯಗಳಿಗೆ ಆದಷ್ಟು ನಮ್ಮ ಜನರು ಹೋಗಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ ಆಗಿದೆ. ಸೊ ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತು, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you ಎಲ್ಲ.